ಓಂ ಶಾಂತಿ. ಇವತ್ತಿನ ವಿಷಯ ಏನು ಅಂತಂದರೆ, ನಾನು ಪ್ರಕೃತಿ ಜಿತ್ ಆತ್ಮ ಆಗಿದ್ದೇನೆ. ನಾನು ಚೈತನ್ಯ ಶಕ್ತಿ, ಒಂದು ಪ್ರಕಾಶ ಪುಂಜ. ಮತ್ತು ನಾನು ಅಜರ ಅಮರ ಅವಿನಾಶಿ, ಅಂದರೆ ನನಗೆ ಯಾವತ್ತೂ ಸಾವಿಲ್ಲ. ನಾನು ಅವಿನಾಶಿಯಾಗಿರುವಂತಹ ಆತ್ಮ ಆಗಿದ್ದೀನಿ. ಮತ್ತು ಈ ಪಂಚತತ್ವದ ಪ್ರಪಂಚದಿಂದ ಬಹಳ ದೂರ ದೂರ ಇರುವಂತಹ ಸೂರ್ಯ, ಚಂದ್ರ ಮತ್ತು ತಾರಾಂಗಣಗಳಿಗಿಂತಲೂ ದೂರ ಇರುವಂತಹ ಪರಮಧಾಮದಲ್ಲಿ ನಿವಾಸಿಯಾಗಿರುವಂತಹ ಆತ್ಮ ನಾನು. ಮತ್ತು ನನ್ನ ತಂದೆ ಪರಂಪಿತ ಪರಮಾತ್ಮ, ಪ್ರಕೃತಿ ಪತಿಯಾಗಿದ್ದಾರೆ ಅವರು. ಸೃಷ್ಟಿಯ ರಚಯಿತ ಮತ್ತು ಇದು ಪ್ರಕೃತಿ ಪುರುಷ ಮಹಾಪುರುಷರ ಸಮ್ಮಿಲನದಿಂದ ಈ ಒಂದು ಸೃಷ್ಟಿಯ ನಾಟಕ ಏನಾಗ್ತಾ ಇದೆ ಅಂತಂದರೆ ಅವಿನಾಶಿಯಾಗಿ ನಡೀತಾ ಇದೆ. ನಾನಾತ್ಮ ಏನು ಅಂತಂದರೆ ಒಂದು ಶರೀರವನ್ನು ಬಿಟ್ಟು ಇನ್ನೊಂದು ಶರೀರವನ್ನು ಕೂಡ ನಾನು ಪಾತ್ರ ಮಾಡೋದಕ್ಕೆ ನಾನು ಪಡ್ಕೊಳ್ತೀನಿ. ಒಮ್ಮೆ ಪುರುಷ ರೂಪದಲ್ಲಿ ನಾನು ಜನ್ಮವನ್ನು ಪಡ್ಕೊಂಡ್ರೆ, ಇನ್ನೊಂದು ಸಲ ಸ್ತ್ರೀ ರೂಪದಲ್ಲಿ ನಾನು ಶರೀರವನ್ನು ನಾನು ಪಡ್ಕೊಂಡು ಪಾತ್ರವನ್ನು ನಾನು ಅಭಿನಯಿಸ್ತೀನಿ. ಮತ್ತು ಈ ಪಂಚತತ್ವಗಳಿಂದ ಮಾಡಲ್ಪಟ್ಟಿರುವಂತಹ ಒಂದು ಶರೀರ ವಿನಾಶ ಹೊಂದುವಂಥದ್ದು ಅಂತಂದರೆ, ಈ ಶರೀರ ಆತ್ಮದ ಒಂದು ಲೆಕ್ಕಾಚಾರ ಮುಗೀತು ಅಂತಂದರೆ ಶರೀರ ಜಡ ಅಂತ ಅಂದರೆ ಈ ಪಂಚತತ್ವದ ಒಂದು ಇದರಿಂದ ಏನು ಕೂಡಿದೆ ಅದು ಜಡ ಆಗತ್ತೆ. ಮತ್ತು ಇನ್ನೊಂದೇನು ಅಂತಂದರೆ, ಇಲ್ಲಿ ಆತ್ಮ ವಿರಾಜಮಾನವಾಗಿ ಏನು ಶರೀರದ ಒಂದು ಭ್ರುಕುಟಿಯ ಮಧ್ಯದಲ್ಲಿ ಕುಳಿತುಕೊಂಡು ತನ್ನ ಒಂದು ಕೆಲಸವನ್ನು ಅದು ಮಾಡ್ತಾ ಬರುತ್ತೆ. ಮತ್ತು ಆತ್ಮ ಏನು ಅಂತಂದರೆ ಪ್ರಕೃತಿ ಮತ್ತು ಆತ್ಮ ಪುರುಷ ಹೊಂದಾಣಿಕೆ ಯಾವಾಗಿರತ್ತೆ, ಜೀವನ ಕೂಡ ಸುಖಮಯವಾಗಿ ಇರತ್ತೆ. ಪ್ರಕೃತಿ ಪರಿವರ್ತನಾಶೀಲ ಆಗಿದೆ ಅಂತಂದರೆ ಈ ಪ್ರಕೃತಿ ಕೂಡ ಬದಲಾವಣೆ ಆಗ್ತಾ ಇರತ್ತೆ. ಮತ್ತು ಹಾಗೆ ನಾಟಕ ಕೂಡ ಪರಿವರ್ತನೆ ಆಗ್ತಾ ಇರತ್ತೆ. ಆತ್ಮ ಏನು ಮಾಡುತ್ತೆ ಅಂತಂದರೆ ಶರೀರದ ಒಂದು ಸಂಬಂಧದಲ್ಲಿ ಬಂದಾಗ ಅದರಲ್ಲಿರೋಂತಹ ಆತ್ಮದ ಒಂದು ಶಕ್ತಿ ಅಂತ ಅದು ಕುಂದುತ್ತಾ ಹೋಗುತ್ತೆ. ಅಂತಂದರೆ ನಾನು ಆತ್ಮ ಅನ್ನೋದು ಮರೆತು ಶರೀರದ ಒಂದು ಭಾನದಲ್ಲಿ ಬಂದಾಗ ಏನು ಆತ್ಮದ ಶಕ್ತಿ ಅದು ಕಮ್ಮಿ ಆಗ್ತಾ ಹೋಗುತ್ತೆ. ಇಲ್ಲ ಅಂತಂದರೆ ನಾನು ಆತ್ಮಿಕ ಸ್ಥಿತಿಯಲ್ಲಿದ್ದಾಗ ನಾನು ತುಂಬ ಬಹಳ ಶಕ್ತಿಶಾಲಿಯಾಗಿರುವಂತಹ ಆತ್ಮನಾಗಿ ನಾನು ಇರ್ತೀನಿ. ಮತ್ತು ಶರೀರ ನಾನು ಬಿಟ್ಟಿದ ತಕ್ಷಣ ಏನು ಅಂತಂದರೆ ನನ್ನ ಆತ್ಮ ಒಂದು ಸೆಕೆಂಡಲ್ಲಿ ಲಕ್ಷಾಂತರ ಮೈಲಿ ದೂರದಲ್ಲಿ ಪ್ರಯಾಣ ಮಾಡಿಬಿಟ್ಟು ನಾನು ಇನ್ನೊಂದು ಇದರಲ್ಲಿ ನಾನು ಪ್ರವೇಶ ಆಗಿ ನಾನು ಜನ್ಮವನ್ನು ಕೂಡ ನಾನು ಪಡ್ಕೊಳ್ತೀನಿ. ಅಂತಹ ಒಂದು ಶಕ್ತಿ ನನ್ನ ಆತ್ಮನಿಗೆ ಇದೆ. ಆತ್ಮ ಪ್ರಕೃತಿಯ ಒಂದು ಮಾಲೀಕ ಆಗಿದ್ದಾನೆ. ಮತ್ತು ಆತ್ಮಕ್ಕೆ ಪ್ರಕೃತಿಯ ಮನೋಬಲದಿಂದ ಪರಿವರ್ತನೆಯನ್ನು ಮಾಡುವಂತಹ ಶಕ್ತಿ ಇದೆ. ಅಂತ ಅಂದರೆ ಏನು ಅಂತಂದರೆ, ಪ್ರಕೃತಿಯನ್ನು ಪರಿವರ್ತನೆ ಮನೋಬಲದಿಂದ ಅಂತಂದರೆ ಯೋಗ ಬಲದಿಂದ. ಈಗ ಆತ್ಮಿಕ ಸ್ಥಿತಿಯಲ್ಲಿದ್ದು ಯೋಗವನ್ನು ಮಾಡಿದಾಗ ಆ ಒಂದು ವೈಬ್ರೇಷನ್ ಏನಾಗುತ್ತೆ, ಪ್ರಕೃತಿಯಲ್ಲಿ ಕೂಡ ಅದು ಹರಡುತ್ತೆ. ಅದು ಬದಲಾವಣೆಯನ್ನು ಮಾಡುವಂಥ ಶಕ್ತಿ ಆತ್ಮನಿಗಿದೆ. ಮತ್ತು ಆತ್ಮ ಸತೋಪ್ರಧಾನದಲ್ಲಿ ಅವಸ್ಥೆಯಲ್ಲಿದ್ದಾಗ ಮತ್ತು ತನ್ನಿಚ್ಛೆಯಂತೆ ಒಂದು ಶರೀರವನ್ನು ಬಿಟ್ಬಿಟ್ಟು ಏನು ಮಾಡುತ್ತೆ, ಇನ್ನೊಂದು ಶರೀರವನ್ನು ಅದು ಧಾರಣೆ ಮಾಡುತ್ತೆ. ಆತ್ಮಕ್ಕೂ ಮತ್ತು ಪ್ರಕೃತಿಗೆ ಗಾಢವಾದ ಒಂದು ಸಂಬಂಧವಿದೆ. ಮತ್ತು ಆತ್ಮ ಯಾವಾಗ ಸತೋಪ್ರಧಾನ ಆಗಿರುತ್ತೆ, ಪ್ರಕೃತಿ ಕೂಡ ಆಗ ಸತೋಪ್ರಧಾನವಾಗಿ ಇರುತ್ತೆ. ಆತ್ಮ ಯಾವಾಗ ತಮೋಪ್ರಧಾನ ಆಗುತ್ತೆ, ಪ್ರಕೃತಿ ಕೂಡ ಆಗ ಏನಾಗುತ್ತೆ ಅಂತಂದರೆ ತಮೋಪ್ರಧಾನ ಆಗುತ್ತೆ. ಮತ್ತು ನಿಧಾನ ನಿಧಾನವಾಗಿ ಏನಾಗುತ್ತೆ ಅಂತಂದರೆ ಆತ್ಮದ ಒಂದು ಕಲೆ ಕಡಿಮೆ ಆಗ್ತಾ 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 ಏನಾಗುತ್ತೆ, ಶಕ್ತಿನೂ ಕುಂಠಿತ ಆಗುತ್ತೆ. ಮತ್ತು ಪ್ರಕೃತಿಯಲ್ಲಿನೂ ಕೂಡ ಏನು ಅಂತಂದರೆ ಸತೋಪ್ರಧಾನವಾಗಿರುವಂಥದ್ದು ಅದು ಕೂಡ ತಮೋಪ್ರಧಾನವಾಗಿ ಪರಿವರ್ತನೆ ಆಗತ್ತೆ. ನಾನಾತ್ಮ ಮಾಸ್ಟರ್ ಪ್ರಕೃತಿಪತಿ ಆಗಿದ್ದೇನೆ. ಮತ್ತು ಈ ಜಲ, ನೆಲ, ಅನಿಲ, ಅಗ್ನಿ, ಆಕಾಶದಿಂದ ಏನು ಅಂತಂದರೆ ನಿಮಿತ್ತವಾದಂತಹ ಶರೀರ ಮತ್ತು ಶರೀರದ ಸಾಧನಗಳು ನಿರ್ಮಾಣಗೊಂಡು ಇಲ್ಲಿ ನಾನು ವಿನಾಶವನ್ನು ಇಲ್ಲಿ ಏನು ಅಂತಂದರೆ ನಿರ್ಮಾಣಗೊಂಡು ಇಲ್ಲೇ ವಿನಾಶ ಹೊಂದುತ್ತದೆ. ಅಂತಂದರೆ ಶರೀರ ಏನು ಅಂತಂದರೆ ಪಂಚತತ್ವಗಳಿಂದ ಎಲ್ಲಿ ಕೂಡಿದ್ದು, ಅದು ಆತ್ಮದ ಒಂದು ಲೆಕ್ಕಾಚಾರ ಮುಗಿತಾ ಏನಾಗುತ್ತೆ, ಆತ್ಮ ಯಾವಾಗ ಬಿಟ್ಟೋಗುತ್ತೆ, ಶರೀರ ಅದು ಮಣ್ಣು ಪಾಲು ಆಗೋಗುತ್ತೆ. ಮತ್ತು ಇನ್ನೊಂದು ಇಲ್ಲಿ ಏನು ಹೇಳ್ತಾ ಇದ್ದಾರೆ ಅಂತಂದರೆ, ಈ ಆತ್ಮನ ಬೆಂಕಿಯಿಂದ ಸುಡಲು ಸಾಧ್ಯ ಆಗಲ್ಲ. ಯಾರೂ ಕೂಡ ಅದನ್ನು ಏನೂ ಮಾಡಲಿಕ್ಕೆ ಸಾಧ್ಯ ಇಲ್ಲ, ಅಂಥ ಒಂದು ಪವರ್ಫುಲ್ಲು ಅದು. ಯಾಕಂದರೆ ಅದು ಕಣ್ಣಿಗೂ ಕಾಣಿಸಲ್ಲ ಅದು. ಅದನ್ನು ನಾವು ನೋಡಬೇಕಂತಂದರೆ ಭಗವಂತ ಕೊಟ್ಟಿರತಕ್ಕಂಥ ಒಂದು ದಿವ್ಯ ನೇತ್ರ, ಮೂರನೇ ನೇತ್ರದಿಂದ ನಾವು ಅದನ್ನು ನೋಡಲಿಕ್ಕೆ ಸಾಧ್ಯ. ಹಾಗೆ ಎಲ್ಲ ಅದನ್ನು ನಾವು ನೋಡಲಿಕ್ಕೆ ಸಾಧ್ಯ ಇಲ್ಲ. ಯಾರು ಏನೂ ಕೂಡ ಈ ಶರೀರಕ್ಕೆ ಎಷ್ಟೇ ಗಾಯಪಡಿಸ್ಬೋದು, ಆದರೆ ಆತ್ಮವನ್ನು ಯಾರೂ ಏನೂ ಕೂಡ ಮಾಡೋಕ್ಕಾಗಲ್ಲ, ಸುಡೋಕ್ಕಾಗಲ್ಲ, ತುಂಡು ಮಾಡೋಕ್ಕೂ ಆಗಲ್ಲ. ಮತ್ತು ಪಂಚತತ್ವದಲ್ಲಿ ಸೇರಿ ಹೋಗಲು ಕೂಡ ಅದು ಸಾಧ್ಯವಿಲ್ಲ. ನಾನು ಅಣು ಪರಮಾಣುವಿಗಿಂತಲೂ ಸೂಕ್ಷ್ಮ ಅಂತಂದರೆ ಒಂದು ಸಣ್ಣ ಡಾಟ್ ಥರ ಅದು ಏನು ತುಂಬ ಸೂಕ್ಷ್ಮ ಅಂದರೆ ಸೂಕ್ಷ್ಮ. ಮತ್ತು ಪ್ರಕೃತಿಯು ನನ್ನ ಸುಖಕ್ಕೋಸ್ಕರ ಇರುವಂತಹ ಒಂದು ಸಾಧನ. ಪ್ರಕೃತಿಲಿ ಏನೆಲ್ಲ ಸಿಗತ್ತೆ ನೋಡಿ, ಆತ್ಮ ಏನು ಮಾಡುತ್ತೆ, ಶರೀರವನ್ನು ಪಡ್ಕೊಂಡು ಆ ಪ್ರಕೃತಿಯಲ್ಲಿ ಸಿಗುವಂಥದ್ದು ಪ್ರತಿಯೊಂದನ್ನು ಕೂಡ ಅದು ಏನು ಮಾಡುತ್ತೆ, ತನ್ನ ಉಪಯೋಗಕ್ಕೆ ಹೇಗೆ ಬೇಕೋ ಅದನ್ನು ಆ ರೀತಿ ಬಳಸ್ಕೊಳ್ಳುವಂತಹ ಒಂದು ತಿಳುವಳಿಕೆ ಏನು ಜ್ಞಾನ ಕೂಡ ನನ್ನ ಆತ್ಮನಲ್ಲಿ ಇದೆ. ಮತ್ತು ನನ್ನ ಕೆಟ್ಟ ಜೀವನ ಶೈಲಿಯಿಂದ ಪ್ರಕೃತಿಯನ್ನು ನಷ್ಟನೂ ಕೂಡ ನಾನು ಮಾಡ್ಬೋದು, ಪ್ರಕೃತಿಯನ್ನು ನಾನು ಸುಖಕ್ಕೋಸ್ಕರನೂ ಬಳಸ್ಕೋಬೋದು, ಒಳ್ಳೆಯ ರೀತಿಯಲ್ಲಿ ಅದನ್ನು ಪರಿವರ್ತನೆಯೂ ಮಾಡ್ಬೋದು. ಮತ್ತು ಒಂದು ಮನುಷ್ಯನಿಗೆ ಯಾವಾಗ ನಾನು ನನ್ನದು ಅಂತ ಬಂದಾಗ ಏನಾಗುತ್ತೆ ಅಂತಂದರೆ ಇಡೀ ಪ್ರಕೃತಿಯನ್ನು ಅವನು ನಾಶ ಮಾಡಲಿಕ್ಕೆ ಹೊರಡ್ತಾನೆ. ಈಗ ಆಗಿರೋದು ಅದೇ ಥರನೇ ಅಲ್ವಾ? ಪ್ರಕೃತಿ ನೋಡಿ ಎಷ್ಟು ವಿಕೋಪ ತೋರಿಸುತ್ತೆ. ಇದು ಕಾರಣ ಯಾರು? ಮನುಷ್ಯನೇ ಅಲ್ವಾ ಮಾಡಿರೋ ಅಂಥದ್ದು, ಆತ್ಮನೇ ಅಲ್ವಾ ಶರೀರವನ್ನು ಪಡ್ಕೊಂಡು ಈ ಕೆಲಸ ಎಲ್ಲ ಮಾಡಿರೋದು. ಮತ್ತು ನನ್ನ ಕೆಟ್ಟ ಜೀವನ ಶೈಲಿಯಿಂದಾಗಿ ಪ್ರಕೃತಿಯನ್ನು ನಷ್ಟ ಮಾಡಿ ಅಂತ್ಯದಲ್ಲಿ ಪ್ರಕೃತಿಯು ತನ್ನ ವಿಕರಾಳ ರೂಪವನ್ನು ಧರಿಸಿ ಅಲ್ಲೋಲ ಕಲ್ಲೋಲವನ್ನು ಎಬ್ಸತ್ತೆ. ಯಾವಾಗ ಆತ್ಮ ಏನು ಮಾಡುತ್ತೆ, ಪ್ರಕೃತಿಯನ್ನು ಒಂದು ಈಗ ಗಿಡ ಮರ ಇದೆಲ್ಲ ನೋಡಿ, ಬೆಟ್ಟಗಳು ಕಡಿದು ಮರಗಳನ್ನೆಲ್ಲ ಕತ್ತರಿಸಿ ಏನು ಇಲ್ಲಿ ಬಾವಿ ಇದನ್ನೆಲ್ಲ ಏನು ಮಾಡಿದ್ದಾರೆ, ಮಣ್ಣಾಕಿ ತುಂಬಿಸಿ ಏನಾಗಿದೆ ಅಂತಂದರೆ ಪ್ರಕೃತಿ ಈಗ ವಿಕೋಪಕ್ಕೆ ತಿರುಗಿಬಿಟ್ಟಿದೆ. ಯಾವಾಗ ಅದು ವಿಕರಾಳ ರೂಪ ತೋರಿಸುತ್ತೆ, ಪ್ರಕೃತಿ ಕೂಡ ಏನು ಅಲ್ಲೋಲ ಕಲ್ಲೋಲ ಮಾಡತ್ತೆ. ಅಂದರೆ ಅದ್ರ ಕೆಲಸವನ್ನು ಅದು ಮಾಡಿ ಇಡೀ ಪ್ರಪಂಚವನ್ನು ಏನು ಅಂತಂದರೆ ಜಲಮಯ ಮತ್ತು ಭೂಕಂಪಗಳು ಮತ್ತು ಬೆಂಕಿಯ ಒಂದು ಅನಾಹುತಗಳು ಎಲ್ಲ ಕೂಡ ಆಗೋ ರೀತಿ ಇದೇ ಆತ್ಮನೇ ಶರೀರವನ್ನು ಪಡ್ಕೊಂಡು ಮಾಡೋ ರೀತಿ ಕೆಲಸ ಮಾಡುತ್ತೆ. ಅಂತ್ಯದಲ್ಲಿ ಪುನಃ ಮತ್ತೆ ಏನು ಅಂತಂದರೆ ಆತ್ಮಿಕ ಶುಭ ವೃತ್ತಿಯಿಂದಲೇ ಪ್ರಕೃತಿಯನ್ನು ನಾನೇನು ಮಾಡ್ತೀನಿ, ತಣಿಸಲು ಸಾಧ್ಯ. ಮತ್ತೆ ಏನು ಮಾಡ್ತೀನಿ ಅಂತಂದರೆ ಯಾವಾಗ ನನ್ನ ಒಂದು ಸ್ವಾರ್ಥದಿಂದ ಪ್ರಕೃತಿನ ಹೇಗಂದರೆ ಹಾಗೆ ಬಳಸ್ಕೊಂಡು ಅದನ್ನು ಎಲ್ಲನೂ ಪ್ರಕೃತಿನ ಹಾಳು ಮಾಡ್ತೀನಿ. ಮತ್ತು ಏನು ಅಂತಂದರೆ ಆತ್ಮಿಕದ ಒಂದು ಇದರಲ್ಲಿ ನಾನು ಆತ್ಮಿಕದ ಒಂದು ಸ್ವರೂಪದಲ್ಲಿ ಬಂದು ಏನು ಮಾಡ್ತೀನಿ, ಮತ್ತೆ ನಾನು ಒಳ್ಳೆಯ ರೀತಿಯಲ್ಲಿ ಆ ಪ್ರಕೃತಿಯನ್ನು ಮತ್ತೆ ನಾನು ಸರಿ ಮಾಡುವಂಥ ಒಂದು ಕೆಲಸವನ್ನು ಕೂಡ ನಾನು ಮಾಡ್ತೀನಿ. ಅಂದರೆ ಮನೋಬಲ ನಮ್ಮಲ್ಲಿ ಇರುತ್ತಲ್ವ, ಯೋಗ ಬಲ, ಅದರಿಂದ ಏನು ಮಾಡ್ತೀವಿ, ಪ್ರಕೃತಿಯನ್ನು ಕೂಡ ಶಾಂತ ಮಾಡಿ ಇದು ಮಾಡ್ತೀವಿ. ಮತ್ತು ಪುನಃ ಏನು ಅಂತಂದರೆ ನನ್ನ ಒಂದು ಸ್ವಭಾವ ಏನು, ಆತ್ಮದ ಸ್ವಭಾವ ಶಾಂತವಾಗಿರುವಂಥದ್ದು, ಮನೋವೃತ್ತಿಯಿಂದ ಪ್ರಕೃತಿ ಕೂಡ ಶಾಂತವಾಗಿ, ಯಾವಾಗ ನಾನು ಶಾಂತವಾಗಿ ಆತ್ಮಿಕ ಸ್ಥಿತಿಯಲ್ಲಿರ್ತೀನಿ ಪ್ರಕೃತಿ ಕೂಡ ಅದೇ ರೀತಿ ನಮಗೆ ಸತೋಪ್ರಧಾನದ ಒಂದು ರೀತಿಯಲ್ಲಿ ಅದು ನಮಗೆ ಸಹಯೋಗವನ್ನು ಕೊಡುತ್ತೆ. ಮತ್ತು ನಾನು ಮನೋವ್ಯಾಕುಲತೆಯಿಂದ ಪ್ರಕೃತಿಯು ವ್ಯಾಕುಲಗೊಳ್ಳುತ್ತದೆ. ಯಾವಾಗ ನನ್ನಲ್ಲಿ ಎಲ್ಲ ಮಾಡದೇ ಇರೋದೆಲ್ಲ ಮಾಡಿಬಿಟ್ಟು ನೋಡಿ, ಮನಸ್ಸು ಹೇಗಂದರೆ ಹಾಗೆ ನಾವು ಬಿಡ್ತೀವಿ, ಅದರಲ್ಲಿ ಏನು ಕ್ರಿಯೇಟ್ ಆಗುತ್ತೆ ಸಂಕಲ್ಪಗಳು ವಿಚಾರಕ್ಕೆ ಬಂದು ಅದನ್ನು ನಾವು ಮಾಡ್ತೀವಿ. ಒಳ್ಳೇದು ಮಾಡಿದಾಗ ಅದೇ ಮನಸ್ಸು ಖುಷಿ ಪಡುತ್ತೆ, ಅದೇ ಕೆಟ್ಟದ್ದು ಮಾಡಿದಾಗ ಅದೇ ಮನಸ್ಸು ದುಃಖ ಪಡುತ್ತೆ. ಅದೇ ರೀತಿ ಇಲ್ಲಿ ಕೂಡ ಏನು ಅಂತಂದರೆ, ಏನು ನಾನು ಏನು ಮಾಡಿದ್ರೂ ಕೂಡ ಅದು ನನ್ನ ಸುತ್ತ ಇರೋವಂಥವರಿಗೂ ಕೂಡ ಅದರ ಒಂದು ಪ್ರಭಾವ ಬೀರುತ್ತೆ, ಮತ್ತು ಪ್ರಕೃತಿ ಮೇಲೆ ಕೂಡ ಅದರ ಒಂದು ಪ್ರಭಾವ ಬೀರುತ್ತೆ. ಅಂದರೆ ಪ್ರಕೃತಿ ಕೂಡ ನಮ್ಮ ಜೊತೆ ಅದು ಕುಂದುತ್ತಾ ಹೋಗುತ್ತೆ. ನಾವು ಯಾವಾಗ ತಮೋಪ್ರಧಾನ ಆಗ್ತೀವಿ ಅದು ಕೂಡ ತಮೋಪ್ರಧಾನ ಆಗ್ತಾ ಹೋಗುತ್ತೆ. ಪ್ರಕೃತಿಯಿಂದ ನಿಮಿತ್ತವಾದುದರಿಂದ ಆತ್ಮ ಮನೋವೃತ್ತಿ ಶರೀರದ ಮೇಲೂ ಪ್ರಭಾವ ಬೀರುತ್ತದೆ. ಈಗ ನನ್ನ ಆತ್ಮ ಅಶರೀರಿಯಾಗಿ ಶರೀರ ಮತ್ತು ಸುತ್ತಮುತ್ತಲ ಪ್ರಕೃತಿಗೆ ಶುಭ ಭಾವನೆ ಶುಭ ಕಾಮನೆಗಳ ಪ್ರಕಂಪನಗಳನ್ನು ಹರಡಿಸುತ್ತಿದ್ದೇನೆ. ಈಗ ನಾನು ಯಾವಾಗ ನನ್ನ ತಂದೆ ಪರಮಾತ್ಮ ನನಗೋಸ್ಕರ ನೋಡಿ ಪರಂಧಾಮವನ್ನು ಬಿಟ್ಟು ಇಲ್ಲಿ ಬಂದು ಜ್ಞಾನವನ್ನು ಕೊಟ್ಟು ಆ ಜ್ಞಾನವನ್ನು ನಾವು ಧಾರಣೆ ಮಾಡಿಕೊಂಡು ಆತ್ಮಿಕ ಸ್ಥಿತಿಯಲ್ಲಿದ್ದು ನಮ್ಮ ಒಂದು ಮನೋಬಲದಿಂದ ನಾನು ಕೂಡ ಪರಿವರ್ತನೆ ಆಗೋದ್ರ ಜೊತೆ ಮತ್ತು ಪ್ರಕೃತಿನೂ ಪರಿವರ್ತನೆ ಮಾಡಿ ನನ್ನಲ್ಲಿ ಏನಾಗುತ್ತೆ ಅಂತಂದರೆ ಶುಭ ಭಾವನೆ ಶುಭ ಕಾಮನೆಗಳ ಒಂದು ಪ್ರಕಂಪನವನ್ನು ನಾನು ಹರಡಿಸುವಂತಹ ಒಂದು ಆತ್ಮ ಆಗಿದ್ದೀನಿ. ಈಗ ನೋಡಿ, ನಾವು ಯಾವಾಗ ಒಂದು ಆತ್ಮಿಕ ಸ್ಥಿತಿಗೆ ನಾವು ಬಂದಾಗ ಅನ್ಯರ ಪ್ರತಿ ಕೂಡ ನಮಗೆ ದಯೆ, ಕರುಣೆ, ಪ್ರೀತಿ, ಪ್ರೇಮ ಪ್ರತಿಯೊಂದು ಕೂಡ ನಮಗೆ ಆಟೋಮೆಟಿಕ್ಕಾಗಿ ಬರುತ್ತೆ. ದೇಹಬಾನದಲ್ಲಿ ಬಂದಾಗ ಅದು ಬರಲಿಕ್ಕೆ ಸಾಧ್ಯ ಇಲ್ಲ. ಮತ್ತು ಫರಿಷ್ಠೆಯಾಗಿ ವಿಶ್ವದ ಗ್ಲೋಬ್ನ ಮೇಲೆ ಕುಳಿತು ಉದ್ಧಾರ ಮೂರ್ತಿ ಯಾಗಿದ್ದೇನೆ ಅಂತಂದರೆ ಫರಿಷ್ಠೆ ರೂಪದಲ್ಲಿ ಎಲ್ಲ ಇದರಿಂದ ನಾನು ಡಿಟ್ಯಾಚ್ ಆಗಿ ಏನು ಹಗುರವಾಗಿ ನಾನು ಗ್ಲೋಬಿನ ಒಂದು ಇದ್ರ ಮೇಲೆ ಕುಳಿತುಕೊಂಡು ಕೂಡ ನಾನು ಪ್ರಕೃತಿಗೆ ಏನು ಬೇಕೋ ಅದನ್ನು ನಾನು ಇದನ್ನು ಮಾಡ್ತಾಯಿದ್ದೀನಿ. ಏನು ಅಂದರೆ ಉದ್ಧಾರ ಮಾಡುವಂತಹ ಒಂದು ಒಳ್ಳೆ ಕೆಲಸಗಳನ್ನ ಮಾಡುವಂತಹ ಒಂದು ಆತ್ಮ ಆಗಿ ನಾನು ನನ್ನ ಒಂದು ಕೆಲಸವನ್ನು ನಾನು ಮಾಡ್ತಾಯಿದ್ದೀನಿ. ಶಾಂತಿ ಮತ್ತು ಸುಖಮಯ ಸಂಸಾರದ ನಿರ್ಮಾಣಕ್ಕಾಗಿ ಪ್ರಕೃತಿಯನ್ನು ಆಹ್ವಾನ ಮಾಡುತ್ತಿದ್ದೇನೆ. ಈಗೇನು ಅಂತಂದರೆ ನೋಡಿ, ನಮ್ಮಲ್ಲಿರತಕ್ಕಂಥ ದುರ್ಗುಣಗಳಿಂದ ನಾವೆಷ್ಟೆಲ್ಲ ಕರ್ಮಗಳು ಮಾಡಿ ಏನು ಇಡೀ ಒಂದು ಪ್ರಪಂಚ ಇವಾಗ ಎಂಥ ಒಂದು ಇದಕ್ಕೆ ಇಳಿದುಬಿಟ್ಟಿದೆ ಅಲ್ವಾ? ಈಗ ಭಗವಂತ ಬಂದು ಅದನ್ನು ಪರಿವರ್ತನೆ ಮಾಡಬೇಕು, ನನ್ನ ಮಕ್ಕಳು ಚೆನ್ನಾಗಿರಬೇಕು, ನಾನು ಸೃಷ್ಟಿ ಮಾಡಿರೋ ಪ್ರಪಂಚ ಯಾವ ಥರ ಇತ್ತು, ಇವತ್ತು ನನ್ನ ಮಕ್ಕಳು ಎಲ್ಲ ಕಳ್ಕೊಂಡು ಯಾವ ರೀತಿಯಾಗಿದ್ದಾರೆ, ಇದನ್ನು ಮತ್ತೆ ನಾನು ಪರಿವರ್ತನೆ ಮಾಡಬೇಕು ಅಂತ ಹೇಳಿ ಭಗವಂತ ಬಂದು, ಭಗವಂತ ಏನು ಮಾಡ್ತಾರೆ, ಅವರಿಗೆ ಶರೀರ ಇಲ್ಲದೆ ಇರೋ ಕಾರಣ ಏನು ಮಾಡ್ತಾರೆ, ಬ್ರಹ್ಮ ಬಾಬಾ ಅವರಲ್ಲಿ ಸೇರಿಕೊಂಡು ಅವರ ಒಂದು ಜ್ಞಾನದ ಮೂಲಕ ಏನು ಮಕ್ಕಳ ಒಂದು ಸಹಯೋಗದಿಂದ ಮಕ್ಕಳನ್ನು ಒಂದು ಸಾಧನವಾಗಿ ಬಾಬಾ ಉಪಯೋಗ ಮಾಡಿಕೊಂಡು ಅವರ ಒಂದು ಕೆಲಸಗಳನ್ನ ಮಾಡಿ ಪರಿವರ್ತನೆಯನ್ನು ಮಾಡ್ತಾಯಿದ್ದಾರೆ. ಅಂದರೆ ಈಗ ಆತ್ಮ ಕೇಳ್ತಾ ಇದೆ, ಸಾಕು ಈ ಕಲಿಯುಗ ಪ್ರಪಂಚ ಯಾವಾಗ ಅಂತ್ಯ ಆಗುತ್ತೆ, ಏನು ಭಗವಂತ ನಮ್ಮನ್ನ ಕರ್ಕೊ ಅಂತ ಹೇಳಿ ಪರಮಾತ್ಮನನ್ನು ಕರಿತಾ ಇದ್ದೀವಲ್ವ, ಎಲ್ಲ ಕರಿತಾ ಇದ್ದಾರಲ್ವ. ಈಗೇನೋ ನಮಗೆ ಬಾಬಾ ಸಿಕ್ಕಿದ್ದಾರೆ, ನಾವು ಇದೇ ಪ್ರಪಂಚದಲ್ಲಿದ್ದರೂ ಕೂಡ ಬಾಬನ ಜೊತೆ ಇಟ್ಕೊಂಡು ನಾವು ಒಂದು ಸುಖ ಶಾಂತಿ ಅನ್ನೋದನ್ನು ತಂದೆಯಿಂದ ನಾವು ಪಡ್ಕೊಳ್ತಾ ಇದ್ದೀವಿ, ಅನುಭವಿಸ್ತಾ ಇದ್ದೀವಿ. ಅದೇ ಥರ ಈಗೇನು ಅಂತಂದರೆ, ಈಗ ನಮಗೆ ಹೇಗೆ ಸಿಕ್ಕಿದೆ ಅದೇ ರೀತಿ ಇಲ್ಲಿ ಪ್ರಪಂಚದಲ್ಲಿರುವಂತಹ ಎಲ್ಲ ಆತ್ಮಗಳಿಗೂ ಸಿಗಬೇಕಲ್ವಾ. ಅದಕ್ಕೆ ಪ್ರಕೃತಿಯನ್ನು ಕೂಡ ನಾವೇನು ಹೇಳ್ತೀವಿ, ತುಂಬ ತೊಂದರೆ ಆದಾಗ ಪ್ರಕೃತಿಯಲ್ಲಿ ಕೂಡ ನಾವು ಪ್ರಾರ್ಥನೆಯನ್ನು ಮಾಡ್ತೀವಿ. ಏನು ಮತ್ತು ಅದನ್ನು ಯಾವ ರೀತಿ ಮುಂಚೆ ಸತೋಪ್ರಧಾನವಾಗಿ ಯಾವ ಥರ ಇತ್ತು ಆ ರೀತಿ ಮಾಡಲಿಕ್ಕೆ ಕೂಡ ನಾವು ಪ್ರಯತ್ನ ಮಾಡ್ತೀವಿ. ಅಂತಂದರೆ ಇಲ್ಲಿ ಏನು ಅಂತಂದರೆ, ಪರಿಪೂರ್ಣವಾಗಿ ನಾವು ಭಗವಂತನ ಒಂದು ಕಾರ್ಯಕ್ಕೆ ನಾವು ಸಹಯೋಗವನ್ನು ಕೊಟ್ಟಾಗ ಏನು ಪ್ರಪಂಚ ಪರಿವರ್ತನೆ ಆಗಲಿಕ್ಕೆ ಸಾಧ್ಯ ಆಗುತ್ತೆ. 5000 ವರ್ಷಗಳು ಕಾನೂನುಬದ್ಧವಾಗಿ ನಡೆದು ಸಹಕರಿಸಿದ್ದಕ್ಕಾಗಿ ಪ್ರಕೃತಿಗೆ ಧನ್ಯವಾದಗಳನ್ನ ಕೂಡ ನಾನು ಹೇಳ್ತಾ ಇದ್ದೀನಿ. ನೋಡಿ, ಸತೋಪ್ರಧಾನ ಇದ್ದಾಗ್ಲೂ ಪ್ರಕೃತಿಯಿಂದ ನಾವೆಲ್ಲ ಪಡ್ಕೊಂಡಿದ್ದೀವಿ. ತಮೋಪ್ರಧಾನಕ್ಕೆ ಬಂದಾಗಲೂ ಕೂಡ ಆತ್ಮ ಪ್ರಕೃತಿಯಿಂದ ಎಲ್ಲವನ್ನು ಪಡ್ಕೊಂಡಿದ್ದಾನೆ. ಪ್ರಕೃತಿಯಲ್ಲಿ ಇಲ್ಲ ಅಂತಂದರೆ ಆತ್ಮ ಹೇಗೆ ಬದುಕಲಿಕ್ಕೆ ಸಾಧ್ಯ? ಏನು ಪರಮಾತ್ಮ, ಆತ್ಮ, ಈ ಪ್ರಕೃತಿ ಎಲ್ಲ ಏನು ಅಂತಂದರೆ ಅವಿನಾಶಿಯಾಗಿ ಇರುವಂಥದ್ದು, ವಿನಾಶ ಆಗದೆ ಇರುವಂಥದ್ದು. ಇಂತಹ ಒಂದು ಪ್ರಕೃತಿಗೆ ನಾನೇನು ಹೃತ್ಪೂರ್ವಕವಾದ ಒಂದು ಧನ್ಯವಾದವನ್ನು ನಾನು ಅರ್ಪಿಸ್ತಾ ಇದ್ದೀನಿ. ಮತ್ತು ಪುನಃ ದೇವತೆಗಳು ಕಾಲಿಡುವ ಯೋಗ್ಯ ವಾತಾವರಣವನ್ನು ನಿರ್ಮಾಣ ಮಾಡಲು ಕೋರಿಕೊಳ್ಳುತ್ತಿದ್ದೇನೆ. ಅಂತಂದರೆ ಈಗ ಈ ಪ್ರಪಂಚ ಪರಿವರ್ತನೆ ಆಗಬೇಕು. ಏನು ದೇವಿ ದೇವತೆಗಳು ಈ ಒಂದು ಪ್ರಪಂಚ ಪರಿವರ್ತನೆಯಾಗಿ ಸತ್ಯಯುಗ ಸ್ಥಾಪನೆಯಾಗಿ ಇಲ್ಲಿ ದೇವಿ ದೇವತೆಗಳು ಬಂದು ಏನು ಕಾಲಿಡುವಂತಹ ಒಂದು ಯೋಗ್ಯವಾದ ವಾತಾವರಣವನ್ನು ನಿರ್ಮಾಣ ಮಾಡಲಿಕ್ಕೆ ನಾನು ಭಗವಂತನ ಒಂದು ಕಾರ್ಯಕ್ಕೆ ನಾನು ಸಹಯೋಗಿ ಆಗಿದ್ದೇನೆ. ಮತ್ತು ಇನ್ನೊಂದು ಇಲ್ಲೇನು ಅಂತಂದರೆ, ಮನುಷ್ಯರಲ್ಲಿ ಮತ್ತು ಪ್ರಕೃತಿಯನ್ನು ಭಗವಂತನ ನಾವು ಇಷ್ಟು ದಿನ ಕೇಳಿದ್ವಿ, ಪರಮಾತ್ಮ ಬಂದರು, ಅವರ ಕಾರ್ಯವನ್ನು ಮಾಡ್ತಾಯಿದ್ದೀವಿ. ಈಗ ನಾವು ಎಷ್ಟು ಭಗವಂತನ ಕಾರ್ಯಕ್ಕೆ ನಾವು ಸಹಯೋಗವನ್ನು ಕೊಡ್ತಾಯಿದ್ದೀವಿ ಅದನ್ನು ನಾವು ಚೆಕ್ ಮಾಡ್ಕೋಬೇಕು.
ಮನುಷ್ಯರಲ್ಲಿ ಸ್ವಚ್ಛ ಪರಿಶುದ್ಧ ಮನೋವೃತ್ತಿ ನಿರ್ಮಾಣವಾಗಲಿ. ಎಲ್ಲ ಮನುಷ್ಯರು ಕೂಡ ಎಲ್ಲರೂ ಕೂಡ ನಮ್ಮ ಸೋದರಾತ್ಮಗಳಲ್ವಾ, ಅವರು ಕೂಡ ನಮಗೆ ಬದಲಾವಣೆ ಆಗಬೇಕು, ಸ್ವಚ್ಛ ಆಗಬೇಕು. ಮತ್ತು ಅವರಲ್ಲಿ ಇರತಕ್ಕಂಥ ಒಂದು ವಿಕಾರಗಳು ವಿನಾಶ ಆಗಬೇಕು, ಪರಿಶುದ್ಧವಾಗಬೇಕು. ಏನು ಅವರು ಕೂಡ ಈ ಒಂದು ಕಾರ್ಯಕ್ಕೆ ಸಹಯೋಗವನ್ನು ಕೊಡುವಂಥವ್ರು ಕೂಡ ಆಗಬೇಕು. ಪ್ರಕೃತಿಯು ಸುಖ ಸಂಪದ್ಭರಿತವಾಗಲಿ. ಸದಾ ಈ ಪ್ರಕೃತಿ ಸತೋಪ್ರಧಾನವಾಗಿದ್ದರೆ ನಾನು ಆತ್ಮ ಕೂಡ ಏನು ಮಾಡ್ತೀವಿ, ಯಾವ ಥರ ಇರ್ತೀವಿ? ಆರೋಗ್ಯವಾಗಿರ್ತೀವಿ, ಖುಷಿ ಖುಷಿಯಾಗಿ ಇರ್ತೀವಿ, ಎಲ್ಲರ ಜೊತೆ ಆತ್ಮೀಯತೆ ರೀತಿಯಲ್ಲಿ ಇರ್ತೀವಿ. ಪ್ರಪಂಚ ಕೂಡ ಸುಖ ಶಾಂತಿಯಿಂದ ಆನಂದವಾಗಿ ಖುಷಿ ಖುಷಿಯಾಗಿ ಎಲ್ಲರೂ ಆರೋಗ್ಯವಂತರಾಗಿ ಇರಲಿಕ್ಕೆ ಸಾಧ್ಯ ಆಗುತ್ತೆ. ಜೀವಿಗಳಿಗೆ ಜೀವಿಸಲು ಕೂಡ ಇಲ್ಲಿ ಯೋಗ್ಯವಾಗಿದೆ. ಈಗ ನೋಡಿ, ಮೊಬೈಲ್ಗಳು ಬಂತು, ಏನು ಟವರ್ಗಳೆಲ್ಲ ಹಾಕೋ ಅಷ್ಟೊತ್ತಿಗೆ ಆಗಿನ ಕಾಲದಲ್ಲಿ ನಾವು ಗುಬ್ಬಚ್ಚಿ ಮರಿ ಎಷ್ಟು ಪಕ್ಷಿಗಳನ್ನ ನೋಡ್ತಾ ಇದ್ವಿ, ಈಗ ಅದೆಲ್ಲ ಕಣ್ಣಿಗೆ ಕಾಣಿಸ್ತಾನೆ ಇಲ್ಲ. ಅಂದರೆ ಅದು ಕೂಡ ಎಲ್ಲ ನಾವು ನಾಶ ಮಾಡಿಬಿಟ್ಟಿದ್ದೀವಿ. ಈಗ ನಮ್ಮ ಜೊತೆ ಅವು ಕೂಡ ಇದ್ದರೆ ನೋಡಿ, ಈಗ ಬೆಳಗ್ಗೆ ಎದ್ದಾಗ ಪಕ್ಷಿಗಳ ಕೂಗು ಕೇಳ್ತಾ ಇದ್ದರೆ ನಮ್ಮ ಕಿವಿಗೆ ಎಷ್ಟು ಹಿಂಪು ಅನ್ಸುತ್ತಲ್ವಾ? ನಮಗೆಷ್ಟು ಮನಸ್ಸು ಒಂಥರ ಸಮಾಧಾನ ಅನ್ಸುತ್ತೆ ಅಲ್ವಾ? ಪ್ರಕೃತಿಯಿಂದ ಸಿಗುವಂಥ ಪ್ರತಿಯೊಂದು ಇದು ಕೂಡ ಮನುಷ್ಯನಿಗೆ ನಿಜಕ್ಕೂ ಸುಖಮಯವಾದ ಒಂದು ಜೀವನವನ್ನು ಕೊಡುವಂಥದ್ದೇ ಅದು. ಮನುಷ್ಯ ತನ್ನ ಒಂದು ಸ್ವಾರ್ಥಕ್ಕೆ ಹಾಳು ಮಾಡ್ಕೊಂಡಿದ್ದಾನೆ ವಿನಃ ಪ್ರಕೃತಿ ನಮ್ಮನ್ನ ಯಾವತ್ತೂ ಹಾಳು ಮಾಡಿಲ್ಲ. ಏನು ಇದನ್ನು ನಾವು ಅರ್ಥ ಮಾಡ್ಕೋಬೇಕು. ಇಲ್ಲಿ ನಮ್ಮಾಗೆ ಜೀವಜಂತುಗಳು, ಪ್ರಾಣಿ ಪಕ್ಷಿಗಳೆಲ್ಲ ಕೂಡ ಬಂದು ಇಲ್ಲಿ ಜೀವಿಸ್ಬೇಕು. ಮತ್ತು ಆ ರೀತಿ ಈಗ ಈ ಒಂದು ಪ್ರಕೃತಿ ಪಾವನಾಗಿ ಪರಿಶುದ್ಧವಾಗಬೇಕು. ಮತ್ತು ಶುಭ ವೃತ್ತಿಯಂತೆ ಇಡೀ ಸೃಷ್ಟಿ ಪರಿವರ್ತನೆ ಆಗ್ತಾಯಿದೆ. ಮತ್ತು ಈಗ ಬಾಬಾ ಏನು ಬಂದು ಇಲ್ಲಿ ಇದು ಮಾಡ್ತಾಯಿದ್ದಾರೆ ಅವರ ಒಂದು ಕಾರ್ಯವನ್ನು, ಇದು ಏನಕ್ಕೋಸ್ಕರ ಅಂತಂದರೆ ಪ್ರಪಂಚ ಪರಿವರ್ತನೆ ಆಗಿ ಇನ್ನು ಪ್ರಕೃತಿ ಕೂಡ ಸತೋಪ್ರಧಾನಕ್ಕೆ ಸತೋಪ್ರಧಾನದ ರೀತಿಯಲ್ಲಿ ತಯಾರಾಗಬೇಕು. ಪ್ರಕೃತಿಯಲ್ಲಿ ಜೀವಿಸುವಂತಹ ನಾವು ಆತ್ಮಗಳು ಕೂಡ ಸತೋಪ್ರಧಾನದವಾದ ರೀತಿಯಲ್ಲಿ ತಯಾರಾಗಿ ಇಲ್ಲಿ ಪ್ರಕೃತಿಯಿಂದ ಏನೆಲ್ಲ ನಮಗೆ ಭಗವಂತ ಕೊಡ್ತಾನೆ ಅದನ್ನು ನಾವು ಅನುಭವಿಸ್ತಾ ಒಂದು ಸುಖಮಯವಾದ ಒಂದು ಜೀವನವನ್ನು ನಾವು ನಡೆಸಬೇಕು. ಇದು ಇವತ್ತಿನ ಈ ವಿಷಯದ ಒಂದು ಸಾರಾಂಶ. ಅಚ್ಚ, ಓಂ ಶಾಂತಿ. ನಾನಾತ್ಮ ಈ ಶರೀರವೆಂಬ ಭ್ರುಕುಟೆಯ ಮಧ್ಯದಲ್ಲಿ ವಿರಾಜಮಾನನಾಗಿ ಕುಳಿತಿರುವಂತಹ ಚೈತನ್ಯ ಶಕ್ತಿ ಆತ್ಮ. ಈ ಪಂಚತತ್ವಗಳ ಇದರಿಂದ ಕೂಡಿರುವಂತಹ ಈ ಒಂದು ಶರೀರದಲ್ಲಿ ನಾನಾತ್ಮ ನನ್ನ ಒಂದು ಕಾರ್ಯವನ್ನು ನಾನು ಪ್ರವೇಶ ಮಾಡ್ತಾಯಿದ್ದೀನಿ, ನನ್ನ ಒಂದು ಕಾರ್ಯವನ್ನು ನಾನು ಮಾಡ್ತಾ ಬಂದಿದ್ದೀನಿ. ಈ ಶರೀರ ನನಗೂ ಕೂಡ ಶರೀರದಲ್ಲಿ ಬಂದಾಗ ಆ ಪಂಚತತ್ವಗಳ ಒಂದು ಇದು ಕೂಡ ಶರೀರದಲ್ಲಿ ಇರುತ್ತಲ್ವ. ಅದಕ್ಕೆ ಪಂಚತತ್ವಗಳಿಗೂ ಕೂಡ ನಾನು ಧನ್ಯವಾದವನ್ನು ಅರ್ಪಿಸ್ಬೇಕು. ಈಗ ನೋಡಿ, ನಾವೆಲ್ಲಾದರೂ ಹೋಗೋವಾಗ ವಿಪರೀತ ಮಳೆ ಬಂತು, ಅರ್ಜೆಂಟ್ ಕೆಲಸ ಇರತ್ತೆ, ಅವಾಗ ನಮಗೆ ಎಷ್ಟು ಅಡೆತಡೆ ಆಗುತ್ತಲ್ವ. ನಾವು ಮಾಡೋ ಪ್ರತಿಯೊಂದು ಕೆಲಸದಲ್ಲೂ ಕೂಡ ಭಗವಂತನ ಸಹಯೋಗನೂ ಬೇಕು, ಏನು ಪ್ರಕೃತಿಯ ಒಂದು ಸಹಯೋಗ ಕೂಡ ನಮಗೆ ಬೇಕು. ಏನು ಇಂಥ ಒಂದು ಶ್ರೇಷ್ಠವಾದ ಒಂದು ಜನ್ಮವನ್ನು ಕೊಟ್ಟಿರುವಂತಹ ಒಂದು ಭಗವಂತನಿಗೆ ಡ್ರಾಮಾಗೂ ಕೂಡ ಧನ್ಯವಾದ ಅರ್ಪಿಸ್ತಾ, ಈ ಪ್ರಕೃತಿ ಕೂಡ ನನಗೆಲ್ಲ ರೀತಿಯಿಂದ ಇಷ್ಟು ದಿನ ನನಗೆ ಸಹಯೋಗವನ್ನು ಕೊಡ್ತಾ ಬಂದಿದೆಯಲ್ಲ, ಇದಕ್ಕೂ ಕೂಡ ನಾನು ಧನ್ಯವಾದವನ್ನು ಅರ್ಪಿಸ್ತಾ ಇದ್ದೀನಿ. ಅಚ್ಚ, ಓಂ ಶಾಂತಿ. Thank you Baba.